KALBURGI ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ನಕಲಿ ಕ್ಲಿನಿಕ್ ಮತ್ತು ವೈದ್ಯರ ಹಾವಳಿ ಹೆಚ್ಚಾಗಿದ್ದು, ಇದರಿಂದ ಗ್ರಾಮೀಣ ಭಾಗದ ಜನಸಾಮಾನ್ಯರ ಆರೋಗ್ಯದ ಜೊತೆಗೆ ನಕಲಿ ವೈದ್ಯರು ಚೆಲ್ಲಾಟವಾಡುತ್ತಿದ್ದು, ಇಂತಹ ವೈದ್ಯರ ವಿರುದ್ಧ ಕ್ರಮ ವಹಿಸಬೇಕು ಎಂದು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕಿಂತಲೂ ಹೆಚ್ಚು ನಕಲಿ ವೈದ್ಯರಿದ್ದು, ಆರೋಗ್ಯ ಇಲಾಖೆ ಅನುಮತಿ ಇಲ್ಲದೆ ಕ್ಲಿನಿಕ್ಗಳನ್ನು ನಡೆಸುತ್ತಿದ್ದಾರೆ. ಇಂತಹ ನಕಲಿ ವೈದ್ಯರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಮಾಡ್ತಿದ್ರೆ ಸರ್ಕಾರ ಆದೇಶ ಮಾಡಿತ್ತು, ಈ ಏನು ಗ್ರಾಮೀಣ ಭಾಗದ ವೈದ್ಯರಿರ್ತಾರೆ ಅವರು ಯಾವ ಡಿಗ್ರಿಯಲ್ಲಿ ನೀವು ಇದು ಆಗಿರ್ತಾರೆ, ಸರ್ಟಿಫೈಡ್ ಇರ್ತಾರೆ, ಆ ವೃತ್ತಿ ಅಷ್ಟೇ ಮಾಡ್ಬೇಕಂತ ಹೇಳಿ ಆ ಸರ್ಕಾರ ಒಂದು ಆದೇಶ ಮಾಡ್ತು. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಆದೇಶ ಮಾಡಿ ಅವರಿಗೆ ಸಮಯ ಕೊಟ್ಟರು. ಎರಡು ತಿಂಗಳ ಒಳಗಡೆ ತಾವು K P M E act ಪ್ರಕಾರ ನೋಂದಣಿ ಆಗಬೇಕು. ಒಂದು ವೇಳೆ ನೋಂದಣಿ ಆಗದೇ ಇದ್ದರೆ ತಮ್ಮ ವಿರುದ್ಧ ಕ್ರಮ ಕೈಗೊಳ್ಬೇಕಾಗುತ್ತೆ, ತಮಗೆ ದಂಡ ವಿಧಿಸಲಾಗುತ್ತೆ ಮತ್ತು ತಮಗೆ ಜೈಲು ಶಿಕ್ಷೆ ಕೂಡ ವಿಧಿಸಲಾಗುತ್ತೆ ಅಂಥೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಹೊರಡಿಸಿದರು. ಈ ಆದೇಶವನ್ನು ನಾವು ಇದು ಕೂಡ ನಾವು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ಇದರಲ್ಲಿ ಏನೇನು ನಿಯಮಗಳು ಬರ್ತಾವೆ ಅಂಥೇಳಿ ಸುಮಾರು ಒಂದು ಹದಿನಾಲ್ಕು ನಿಯಮಗಳನ್ನು ಅವರು ಪಾಲಿಸಬೇಕಾಗುತ್ತೆ. ಏನಂದರೆ ಆಯುರ್ B A M S bachelor of Ayurvedic medicine ಮಾಡಿದವರು ಆಯುರ್ವೇದಿಕ್ ಟ್ರೀಟ್ ಟ್ರೀಟ್ಮೆಂಟ್ ಮಾತ್ರ ಕೊಡಬೇಕು. B U M S bachelor of Unani ಅಂತ ಬರುತ್ತೆ, ಅವರು ಅದು ಅಷ್ಟೇ ಮಾಡಬೇಕು. ಆದರೆ ಅವ್ರು ಏನು ಮಾಡ್ತಾ ಮಾಡ್ತಾರೆ ಇದ್ದಾರೆ ಅಂದರೆ ಹಳ್ಳಿ ಜನರ ಜೊತೆ ಅವರ ಜೀವದ ಜೊತೆ ಆಟ ಆಡಿಬಿಟ್ಟು ಅಲೋಪತಿಕ್ ಮಾಡ್ತಾಯಿದ್ದಾರೆ. ಅಂದರೆ ಇಂಗ್ಲೀಷ್ ಮೆಡಿಸನ್ ಅಂತೀವಲ್ಲ, ಆಯುರ್ವೇದಿಕನ್ನು ಮಾಡೋದು ಬಿಟ್ಟು ಅಲೋಪತಿಕ್ ಮೆಡಿಸನ್ ಕೊಟ್ಟು ಅವ್ರಿಗೆ ಅದ್ರ ಬಗ್ಗೆ ಜ್ಞಾನನೇ ಇರೋಂಗಿಲ್ಲ, ಆದರೂ ಕೂಡ ಸುಮ್ಮನೆ ಗೀಚ್ ಬಿಟ್ಬಿಡ್ತಾರೆ. ಜನ ಏನು ಮಾಡ್ತಾರೆ, ಅದ್ರ ಅದು ಏನಾಗ್ತದೆ ಜನರಿಗೆ ಕೆ ಬಹಳಷ್ಟು ಅದ್ರ ಬಗ್ಗೆ ಅದರ ದುಷ್ಪರಿಣಾಮ ಆಗ್ತವೆ. ಮೊನ್ನೆ ಕಮಲಾಪುರ್ನಲ್ಲಿ ನೋಡ್ಬೋದು, ಒಬ್ಬ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡಿಬಿಟ್ಟು ನಿವೃತ್ತಿ ಹೊಂದಿದಾತ ಬಂಡಯ್ಯ ಸ್ವಾಮಿ ಅಂಥೇಳಿ, ಅವನು ಪೈಲ್ಸ್ ಆಪ್ರೇಷನ್ ಮಾಡಿದ್ದಾನೆ, ಮೂಲವ್ಯಾಧಿ ಆಪ್ರೇಷನ್ ಮಾಡಿಬಿಟ್ಟು ಆ ವ್ಯಕ್ತಿ ಇವತ್ತು ಜೀವದ ಜೊತೆ ಜೀವ ಅವನಿಗೆ ಜೀವಕ್ಕೆ ಅಪಾಯ ಆಗಿದೆ, ಜೀವದ ಜೊತೆ ಹೋರಾಡುವಂಥ ಸಂದರ್ಭ ಬಂದಿದೆ. ನಾವು ಈ ವಿಷಯವಾಗಿ ತಾಲೂಕಾ ಆರೋಗ್ಯ ಅಧಿಕಾರಿಗಳಿಗೂ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೂ ಮೊದಲು ಕೂಡ ಮನವಿ ಕೊಟ್ಟಿದ್ವಿ. ಅವ್ರೇನು ಹೇಳಿದ್ರು, ನೀವು ರೈಟಿಂಗಲ್ಲಿ ಕೊಡಿ, ಯಾವ್ಯಾವ ಹಾಸ್ಪಿಟಲ್ ಎಲ್ಲಿದಾವೆ ನೀವು ರೈಟಿಂಗಲ್ಲಿ ಕೊಡಿ, ನಾವು ಕ್ಲೋಸ್ ಮಾಡಿಸ್ತೀವಿ, ಸರ್ಟಿಫಿಕೇಟ್ ಚೆಕ್ ಮಾಡ್ತೀವಿ ಅಂತ ಹೇಳಿದರು. ಆಯ್ತು ಸರಿ, ನಾವೊಂದು ರೈಟಿಂಗಲ್ಲಿ ಕೂಡ ಅವ್ರಿಗೆ ಕೊಟ್ವಿ. ಅದಾದಮೇಲೆ ಏನು ಹೇಳ್ತಾರೆ ನಮ್ಮ ಮಾನ್ಯ ತಾಲೂಕಾ ಆರೋಗ್ಯ ಅಧಿಕಾರಿಗಳು, ನಾವು ಹ ಆಸ್ಪತ್ರೆ ಬಂದ್ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ನಮಗೆ ಜನ ಗೇರಾವ್ ಹಾಕಿದ್ದಾರೆ, ನಮಗೆ ಜನ ಹೊಡೆಯಕ್ಕೆ ಬಂದಿದ್ದಾರೆ. ಮತ್ತು ಇನ್ನೊಂದೇನು ವಿಷಯ ಕಮಲಾಪುರ್ನಲ್ಲಿ ಇನ್ನೊಂದೇನು ವಿಷಯ ಅಂದರೆ, ನಮಗೆ ಸಚಿವರುಗಳು ಫೋನ್ ಮಾಡಿ ಇರಲಿ ಬಿಡಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ, ಆ ರೀತಿ ಉತ್ತರ ಕೊಡ್ತಾರೆ. ಶಾಸಕರು ಫೋನ್ ಮಾಡಿ ನಡೀಲಿ ಬಿಡ್ರಿ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಹಾಗಾದರೆ ಇವತ್ತು ಯಾರಾದೊಂದು ಮುಗ್ಧ ಜನರ ಪ್ರಾಣ ಹೋದರೆ ಇದಕ್ಕೆ ನೇರ ಹೊಣೆ ಯಾರಪ್ಪ ಅಂದರೆ ಡಾಕ್ಟ್ರುಗಳು ಕೂಡ, ಅದ್ರ ಜೊತೆ ಜೊತೆಗೆ ತಾಲೂಕು ಆರೋಗ್ಯ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ಸಚಿವರುಗಳೇ ಕಾರಣ ಆಗ್ತಾರೆ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಾಯ್ದೆಗಳು ಮಾಡ್ತಾರೆ ಸರ್ಕಾರ ಅಂದರೆ ಅದು ಕಾರ್ಯರೂಪದಲ್ಲಿ ತರುವಂಥ ಕೆಲಸ ಸರ್ಕಾರಿ ನೌಕರದ್ದು. ಸರ್ಕಾರಿ ನೌಕರರಿಗೆ ಅವರು ತಮ್ಮ ಕೆಲಸ ಮಾಡೋಕ್ಕೆ ಹೋದ ಸಂತ ಸಂದರ್ಭದಲ್ಲಿ ತಮ್ಮ ಸರ್ಕಾರಿ ಕೆಲಸ ಅಡೆತಡೆ ಮಾಡಿದರೆ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆ ರಕ್ಷಣೆ ತಗೋಬೇಕು ಅವರು. ನಾವು ಮಾನ್ಯ ಯಾರಿಗೆ ತಾಲೂಕು ಆರೋಗ್ಯ ಅಧಿಕಾರಿಗಳು ಒಂದು ಪ್ರಶ್ನೆ ಕೇಳ್ತೀನಿ, ತಮಗೆ ಯಾವ ಸಚಿವರು ಇರಲಿ ಬಿಡಿ ಅಂದ್ರೆ ಅಂತ ಉತ್ತರ ಕೊಡಬೇಕು. ನಾವು ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀವಿ, ಪತ್ರಿಕೆದವ್ರಿಗೂ ಹೇಳ್ತೀವಿ, ಈ ಪ್ರಶ್ನೆ ತಾವು ಮಾಡಬೇಕು. ತಾಲೂಕು ಆರೋಗ್ಯ ಅಧಿಕಾರಿಗಳು ಯಾವ ಸಚಿವರು ಇರಲಿ ಬಿಡಿ ಅಂತ ಹೇಳಿದ್ದಾರೆ, ಕಾನೂನು ಬಾಹಿರವಾಗಿ ನಡೀತಕ್ಕಂಥ ಚಟುವಟಿಕೆಗಳು ಇರಲಿ ಬಿಡಿ ಅಂತ ಯಾರು ಹೇಳಿದ್ದಾರೆ, ಈ ಪ್ರಶ್ನೆ ತಾವು ಕೇಳಬೇಕು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.